ಎಲ್ಲರಿಗೂ ನಮಸ್ಕಾರ. ಪಾವಗಡದ ಇಂದಿರಾ ಕ್ಯಾಂಟೀನ್ ಅಸ್ವಚ್ಛತೆಯಿಂದ ಕೂಡಿದೆ. ಸಾರ್ವಜನಿಕರಿಗೆ ನೀಡಬೇಕಾದ ಮೂಲಭೂತ ಸೌಕರ್ಯಗಳಿಲ್ಲದೆ ಅಸ್ವಚ್ಛತೆಯಿಂದ ಕೂಡಿದ್ದು, ಆಹಾರ ಪದ್ಧತಿಯಲ್ಲಿ ತಾರತಮ್ಯವಿದೆ ಎಂಬ ಆರೋಪಗಳು ಆತಂಕಕಾರಿಯಾಗಿವೆ. ಸರ್ಕಾರವು ಎಲ್ಲ ಸೌಕರ್ಯಗಳನ್ನು ಒದಗಿಸಿದರೂ ಸಹ ಅವು ಸಾರ್ವಜನಿಕರಿಗೆ ತಲುಪುತ್ತಿಲ್ಲವೆಂದರೆ ಇದು ನಿರ್ಲಕ್ಷ್ಯದ ಪರಮಾವಧಿ. ಕ್ಯಾಂಟೀನ್ ಬಳಿ ನಾಮಫಲಕ ಇಲ್ಲದಿರುವುದು ಮತ್ತು ಸಿಬ್ಬಂದಿಗೆ ಡ್ರೆಸ್ ಕೋಡ್ ಇಲ್ಲದಿರುವುದು ನಿಯಮಗಳ ಉಲ್ಲಂಘನೆಯನ್ನು ಸೂಚಿಸುತ್ತದೆ. ಸ್ವಚ್ಛತೆಯ ಕೊರತೆಯಿಂದಾಗಿ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಸಾರ್ವಜನಿಕರು ಪರದಾಡುವಂತಾಗಿರುವುದು ಸರ್ಕಾರದ ಆಶಯಕ್ಕೆ ವಿರುದ್ಧವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. ಕ್ಯಾಂಟೀನ್ನಲ್ಲಿ ಸ್ವಚ್ಛತೆ ಕಾಪಾಡುವುದು, ಅಗತ್ಯ ಸೌಕರ್ಯಗಳನ್ನು ಒದಗಿಸುವುದು ಮತ್ತು ಆಹಾರ ಪದ್ಧತಿಯಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ನೋಡಿಕೊಳ್ಳುವುದು ಅವರ ಜವಾಬ್ದಾರಿಯಾಗಿದೆ. ಸಾರ್ವಜನಿಕರ ಹಣದಿಂದ ನಡೆಯುವ ಇಂತಹ ಯೋಜನೆಗಳು ಎಲ್ಲರಿಗೂ ಸಮಾನವಾಗಿ ತಲುಪಬೇಕು ಮತ್ತು ಉತ್ತಮ ಗುಣಮಟ್ಟವನ್ನು ಹೊಂದಿರಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಇಂತಹ ಒಂದು ಸರ್ಕಾರ ಯೋಜನೆಗಳನ್ನು ಗಾಳಿಗೆ ತೂರುತ್ತಿದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿಯಿಂದಲೇ ಇಂತಹ ಮಹತ್ವದ ಸರ್ಕಾರಿ ಯೋಜನೆಗಳು ಗಾಳಿಗೆ ತೂರಲ್ಪಡುತ್ತಿವೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ರೂಪಿಸಲಾದ ಯೋಜನೆಗಳನ್ನು ನಿರ್ವಹಿಸುವಲ್ಲಿ ಅವರು ತೋರಿಸುತ್ತಿರುವ ನಿರ್ಲಕ್ಷ್ಯವು ಖಂಡನೀಯ. ಇಂದಿರಾ ಕ್ಯಾಂಟೀನ್ನಂತಹ ಯೋಜನೆಗಳು ಬಡವರು ಮತ್ತು ನಿರ್ಗತಿಕರಿಗೆ ಕಡಿಮೆ ದರದಲ್ಲಿ ಆಹಾರವನ್ನು ಒದಗಿಸುವ ಉದ್ದೇಶವನ್ನು ಹೊಂದಿದೆ. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಾಗಿ ಈ ಉದ್ದೇಶವು ಈಡೇರುತ್ತಿಲ್ಲ. ಸ್ವಚ್ಛತೆಯ ಕೊರತೆ, ಮೂಲಭೂತ ಸೌಕರ್ಯಗಳಿಲ್ಲದಿರುವುದು ಮತ್ತು ಆಹಾರದಲ್ಲಿ ತಾರತಮ್ಯವು ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಎತ್ತಿ ತೋರಿಸುತ್ತದೆ. ಸರ್ಕಾರಿ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ಅರಿತುಕೊಳ್ಳಬೇಕು ಮತ್ತು ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಬೇಕು. ಇಂತಹ ಯೋಜನೆಗಳ ಯಶಸ್ಸಿಗೆ ಅವರ ಪ್ರಾಮಾಣಿಕ ಪ್ರಯತ್ನ ಮತ್ತು ಕಾಳಜಿ ಅತ್ಯಗತ್ಯ. ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಬೇಜವಾಬ್ದಾರಿತನದಿಂದ ವರ್ತಿಸುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆಗ ಮಾತ್ರ ಇಂತಹ ಯೋಜನೆಗಳು ಸಾರ್ವಜನಿಕರಿಗೆ ನಿಜವಾದ ಪ್ರಯೋಜನವನ್ನು ನೀಡಲು ಸಾಧ್ಯವಾಗುತ್ತದೆ. ವರದಿ ಮಾರುತಿ, ಎಂಎಸ್ ಮೀಡಿಯಾ.
ಕೊಟ್ಟಿಲ್ವಾ ಮಂಜು ಅವರಾ? ಇದ್ರ ಬಗ್ಗೆ ಹೇಳಿ ಸರ್. ಅಲ್ಲ, ಡ್ರೆಸ್ ಕೋಡು ಕೊಟ್ಟಿಲ್ಲ ನೀವು.
ಇಲ್ಲ, ಡ್ರೆಸ್ ಕೋಡ್ ಎಲ್ಲ ಇದೆ ಸರ್. ಅಲ್ಲ, ಇಲ್ಲ ಇಲ್ಲ ಇಲ್ಲ, ಇದ್ದೇ ಇರ್ತವ್ರು, ಹಾಕೊಳ್ಳಲ್ಲ.
ಅಲ್ಲ, ಇವಾಗ ನಾವು ಬಂದಿದ್ದಂತ ನೀವು ಕೊಡ್ತಾಯಿದ್ರಿ ಬಿಡ್ರಿ, ನಮ್ಗೆ ಗೊತ್ತು. ಹಾಂ, ಇವಾಗ ತಿಂಡಿ ಅಲ್ಲಿ ಕೆಲಸ ಮಾಡ್ತಾಯಿದ್ರ, ಅದರಲ್ಲಿ ಇದು ಏನೋ ಒಂದು ಬಿಡ್ಬೋದು, ಹಾಂ, ಕೂದಲು ಬೀಳ್ಬೋದು, ಅದರಲ್ಲಿ ತಿಂಡಿ ಮಾಡ್ತೀರ.
ಇಲ್ಲ, ಹೇಳ್ತೀನಿ, ನಾನು ಹೇಳ್ತಾ ಇದ್ದೆ, ನಾನು ಹೇಳ್ತಾನೆ ಇದ್ದೀನಿ. ಅವ್ರಿಗೆ ಆಲ್ರೆಡಿ ಸ್ಟಾಕ್ ಇಟ್ಟೇ ಇದ್ದೀವಿ ನಾವು.
ಇನ್ನೊಂದು
ಅಲ್ಲಿ ಕಳ್ಸಿರೋ ಮೆಟೀರಿಯಲ್ಸ್ ಎಲ್ಲ ಇದಾವೆ, ಕೊಡೋವಲ್ಲ, ಅವ್ರು ಹಾಕೊಳ್ಳೋದಿಲ್ಲ.
ಇವಾಗ ನೋಡಿರಿ, ರಾಮಂಜಮ್ಮವರು ಇದೇ ಹಾಕ್ಕೊಂತಿಲ್ಲ ನೋಡಿರಿ, ಡ್ರೆಸ್ ಕೋಡೇ ಇಲ್ಲ ಅವ್ರಿಗೆ.
ಅವ್ರು ಈ
ಕೂದಲು ನೋಡಿರಿ ಹೆಂಗಿದೆ ಅವ್ರಿಗೆ,
ಅವ್ರ ಟಿ ಶರ್ಟ್ ಅದ, ಟಿ ಶರ್ಟ್
ನೋಡಿರಿ, ನೀವೇ ನೋಡಿರಿ. ಹಾಂ, ಅಂದರೆ ನೀವೇನು ಅವ್ರಿಗೆ ಶಿಸ್ತು ಕೊಡ್ತಾಯಿದ್ರಿ ನೀವು?
ಇವರು ಟಿ ಶರ್ಟ್ ಹಾಕ್ಬೋದು ಸರ್, ಇವರು ಹಾಕಿ.
ಇಲ್ಲಾಂದರೆ ಏನು ಕ್ರಮ ತಗೊಂಡ್ರಿ ನೋಡಿ.
ಇಲ್ಲ, ಅವ್ರು ಹಾಕಿ ಇವಾಗ ಜಸ್ಟ್ ಲೇಟಾಗಿ ಬಂದು ಹಾಕೊಂಡಿಲ್ಲ, ಬಾತ್ ತೊಳಕ್ಕೆ ಹೋಗಿದ್ದಾರೆ, ಹಾಕಂತ.
ಹಾಂ ಸರ್, ನಾನು ಬಂದಿಲ್ಲ, ಒನ್ ಅವರ್ ಆಯಿತು ಗೊತ್ತಾ, ನಾನು ಬಂದಿಲ್ಲ.
ಯಾರು ನೀವು ಬಂದಿದ್ದೀರಾ? ಓಕೆ, ಯಾಕಂದರೆ ಅವ್ರು ಬಂದು ಒನ್ ಆಯ್ತು, ಅವ್ರು ನೀವು ಬಂದ ಮುಂಚೆನೇ ಬಂದಿದ್ರು ಅವರು.
ಹ್ಞೂ ನಾವು ಯಾಕೆ ಸುಳ್ಳು ಹೇಳ್ತೀರ ಮಂಜು ಅವರೇ?
ಸರ್, ಸುಳ್ಳು ಹೇಳೋ ಅವಶ್ಯಕತೆ ಏನಿದೆ?
ಹಾಂ, ಸುಳ್ಳು ಮತ್ತೆ.
ಹ್ಞೂ ಸುಳ್ಳೇನಿಲ್ಲ.
ಹಾಂ, ಅಲ್ಲ, ಚಟ್ನಿ ಕ್ವಾಲಿಟಿ ಎಲ್ಲ ತಿಂಡಿನೂ ಚೆನ್ನಾಗಿಲ್ಲ.
ಆಯ್ತು, ಅವ್ರು ಕ್ವಾ ಇದೆ, ಡ್ರೆಸ್ ಇದೆ, ಬಟ್ ಅವ್ರು ಹಾಕೊಂತ ಇಲ್ಲ ಅಷ್ಟೇ. ಅವರು ಟೀ ಶರ್ಟೇ ಅದು ನಾವು ಕೊಟ್ಟಿರೋದು, ಟೀ ಶರ್ಟಿಗಳೇ ಅವು.
ಅಲ್ಲ, ಜನಗಳು ಏನು ಹೇಳ್ತಾರೆ? ಹಾಂ, ಓಕೆ ಸರ್, ಟೀ ಶರ್ಟ್ ಕೊಟ್ಟಿದ್ರೆ ಓಕೆ, ಒಪ್ಕೊತೀನಿ.
ಎಲ್ಲರಿಗೂ ಟೀ ಶರ್ಟೇ ಕೊಟ್ಟಿರೋದು.
ಒಬ್ರು ಹಾಕ್ಕೊಂಡಿದ್ರೆ ಒಬ್ರು ಹಾಕ್ಕೊಂಡಿಲ್ಲ. ಹಾಂ, ತಲೆಗೆ ನೋಡಿರಿ, ಕೂದಲು ಇವಾಗ ತಿಂಡಿದ ಮೇಲೆ ಬೀಳ್ತಾರೆ.
ಅದು ಹೋಗಿ ಅವ್ರಿಗೆ ಹೇಳ್ತಾ ಇದ್ದೆ ಸರ್, ಅಮ್ಮ ಕ್ಯಾಪ್.
ಇವಾಗ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಅಡುಗೆ ಮಾಡ್ತಾಯಿದ್ದಾರೆ. ಅಡುಗೆದಲ್ಲಿ ಇವಾಗ ಹಾಕಿದ್ರೆ ಹೆಂಗಿರುತ್ತೆ ಹೇಳ್ರಿ? ಅವ್ರು ಇವಾಗ ಹಿಂಗಂದರೆ ಸಾಕು, ಉದುರುತ್ತಾ?
ಹೌದೌದು, ಉದುರುತ್ತೆ ಅದು. ಹೌದೌದು.
ನಿಜ ಅಲ್ವಾ? ಮತ್ತು ಯಾರಿಗದೆ?
ಅವ್ರಿಗೆ ಎಷ್ಟು ಸಲ ಅವ್ರಿಗೆ ಹೇಳಿದ್ರು ಹಾಕ್ಕಂತ ಇಲ್ಲ. ನಾನೇನು ಮಾಡೋದು ಸರ್?
ಹ್ಞೂ, ನೀವೇನು ಮಾಡ್ಬೇಕಂದ್ರೆ ಅದನ್ನು ಕ ಇದು ಕ್ರಮ ತಗೋಬೇಕು ಸರ್ ನೀವು.
ಎಷ್ಟು ಬೈದಿದ್ದೆ ಅಲ್ಲಿ, ಹಾಕ್ಕೊಡ್ರಿ ಹಾಕ್ಕೊಡ್ರಿ ಅಂದರೆ, ಇಲ್ಲ ನಾವು ಸೆಕೆ ಆಗುತ್ತೆ ಅದಾಗುತ್ತೆ ಅಂತ ಮಾತಾಡ್ತಾರೆ.
ಹಾಂ,
ನಾನೇನು ಮಾಡೋಣ, ಬಿಡಮ್ಮ ಹೋಗೋಣ ಅಂತ ಸುಮ್ಮನೆ ಅದು.
ಬಿಡಮ್ಮ ಹೋಗ್ಲಿ ಅಂದರೆ ಸಾರ್ವಜನಿಕರು.
ಹೌದೌದು, ಅವ್ರಿಗೆ ಎಷ್ಟು ಕೇಳ್ತಾ ಇಲ್ಲ ಅಂದರೆ.
ಹ್ಞೂ, ತಮ್ಮ ಹೆಸರೇನು ಸರ್?
ಮಂಜುನಾಥ್ ಅಂತ.
ಎಷ್ಟು ವರ್ಷದಿಂದ ಕಾಂಟ್ರಾಕ್ಟ್ ತಗೊತಾ ಇದ್ದೀರಾ?
ನಾವು ನಾವು ಕಾಂಟ್ಯಾಕ್ಟ್ ತೊಗೊಂಡಿಲ್ಲ, ನಮ್ಗೆ ವರ್ಕರ್ಸ್ ಇಲ್ಲಿ ಕ್ಯಾಶಿಯರ್ ಕೆಲಸ ನಾವು.
ಹೌದಾ? ಇಲ್ಲಿ ಚಟ್ನಿ ಚೆನ್ನಾಗಿಲ್ಲ ಮತ್ತು ತಿಂಡಿ ಚೆನ್ನಾಗಿಲ್ಲ ಅಂತ ಸಾರ್ವಜನಿಕರು ಇದು ಮಾಡ್ತಾಯಿದ್ದಾರೆ, ಆರೋಪ ಮಾಡ್ತಾಯಿದ್ದಾರೆ.
ಇಲ್ಲ, ಚಟ್ನಿ
ಇದ್ರ ಬಗ್ಗೆ ಏನು ಹೇಳ್ತೀರಾ ತಾವು?
ಇಲ್ಲ, ಚಟ್ನಿ ಸರಿ ಮಾಡ್ತೀವಿ ಬಿಡಿ, ಅದು ಪ್ರಾಬ್ಲಮ್.
ಹಾಂ, ಅಲ್ಲ ಸರ್, ಅಷ್ಟು ನೀರಿದ್ರೆ ಹೆಂಗೆ ತಿಂತಾರೆ ಚಟ್ನಿ? ಹಾಂ,
ನೀರೇನಿಲ್ಲ, ಮಾಮೂಲಾಗಿ ಇರುತ್ತೆ ಅದು, ಸ್ವಲ್ಪ ನೀರಾಗಿದೆ ಇವತ್ತು. ಇವತ್ತು ಆ ಥರ ಆಗಿದೆ ಅಷ್ಟೇ, ನಾವು ಮತ್ತೆ ಮಾಡಲ್ಲ ಆ ಥರ.
ಮತ್ತು ಮದ್ ಮಧ್ಯಾಹ್ನ ಟೈಮ್ನಲ್ಲಿ ಊಟನೂ ಚೆನ್ನಾಗಿರಲ್ಲ ಅಂತ ಹೇಳಿದ್ರು. ಸಾಂಬಾರು ಚೆನ್ನಾಗಿರಲ್ಲ, ಇನ್ನೊಂದು ಚೆನ್ನಾಗಿರಲ್ಲ ಅಂತ.
ಇಲ್ಲ, ಚೆನ್ನಾಗಿರ್ತಲ್ಲ, ನೀವು ಒಂದು ಟೇಸ್ಟ್ ಮಾಡಿ ನೀವು.
ಹ್ಞೂ,
ಬೆಳಗ್ಗೆ ಮಧ್ಯಾಹ್ನ ಬನ್ನಿ, ಬಂದ್ಬಿಟ್ಟು ಟೇಸ್ಟ್ ಮಾಡಿ, ಆಯಿತಾ?
ಓಕೆ.
ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನೆಲ್ ಹೆಸರು ಎಂ ಎಸ್ ಮೀಡಿಯಾ ನ್ಯೂಸ್. ನಮ್ಮ ಚಾನೆಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನೆಲ್ ಅನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ತಪ್ಪದೆ ವೀಕ್ಷಿಸಿ.